ಜಾತಿ ಗಣತಿ ವರದಿಯ ಬಗ್ಗೆ ರಾಹುಲ್ ಖರ್ಗೆ ಅವರ ಜೊತೆಗೆ ಸಿಎಂ ಚರ್ಚೆಯನ್ನು ಮಾಡಿದ್ದಾರೆ. ದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ನಾಯಕರು ಚರ್ಚೆಯನ್ನು ಮಾಡಿರುವುದು ಪ್ರಮುಖವಾಗಿ ಜಾತಿ ಗಣತಿ ವರದಿಯ ಕುರಿತು ರಾಹುಲ್ ಗಾಂಧಿಯವರಿಗೆ ಸಂಪೂರ್ಣ ವಿವರಣೆಯನ್ನ ಸಿಎಂ ಸಿದ್ದರಾಮಯ್ಯನವರು ನೀಡಿದ್ದಾರೆ. ಗಂಭೀರವಾಗಿ ಪರಿಗಣಿಸುವಂತೆ ಸಿಎಂ ಅವರಿಗೆ ರಾಹುಲ್ ಗಾಂಧಿಯವರು ಇದೇ ಸಂದರ್ಭದಲ್ಲಿ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಜಾತಿ ಗಣತಿ ವರದಿ ಕುರಿತಂತೆ ರಾಹುಲ್ ಗಾಂಧಿಯವರ ಜೊತೆಗೆ ಹಾಗೆಯೇ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಚರ್ಚೆಯನ್ನ ನಡೆಸಿದ್ದಾರೆ. ಈಗಾಗಲೇ ಜಾತಿ ಗಣತಿಯ ಬಗ್ಗೆ ರಾಜ್ಯದಲ್ಲಿ ಅಪಸ್ವರ ಎದ್ದಿದೆ, ಸಾಕಷ್ಟು ಮಂದಿ ಅದನ್ನ ವಿರೋಧಿಸಿದ್ದಾರೆ ಕೂಡ, ಆಕ್ಷೇಪ ವ್ಯಕ್ತವಾಗಿದೆ. ಇದರ ಬೆನ್ನಲ್ಲೇ ಜಾತಿ ಗಣತಿ ಜಾರಿಯ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಚಿಂತಿಸ್ತಾ ಇದ್ರು. ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳುವಂತೆ ರಾಹುಲ್ ಗಾಂಧಿಯವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಜಾತಿ ಸರ್ವೆ ಹಳೆಯದಾದ ಕಾರಣ ಹೊಸ ಸರ್ವೆಯನ್ನ ಮಾಡಲು ಒಪ್ಪಿಗೆ. ಜಾತಿ ಗಣತಿಯ ಬಗ್ಗೆ ಕೆಲವರು ಅಪಸ್ವರವನ್ನ ಎತ್ತಿದ ಬಗ್ಗೆಯೂ ಕೂಡ ಚರ್ಚೆಯಾಗಿದೆ. ಹಾಗಾಗಿ ಜಾತಿ ಸರ್ವೆ ಹೊಸದಾಗಿ ಮಾಡೋದಕ್ಕೆ ಒಪ್ಪಿಗೆ ದೆಹಲಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಜಾತಿ ಗಣತಿ ಸಮೀಕ್ಷೆ ಮಾಡಿ 9ರಿಂದ 10 ವರ್ಷ ಆಗಿದೆ. ಹಾಗಾಗಿ ಮತ್ತೊಮ್ಮೆ ಸಮೀಕ್ಷೆ ಮಾಡಲು ಹೇಳಿದ್ದಾರೆ. ಮತ್ತೊಮ್ಮೆ ಜಾತಿ ಗಣತಿ ಸಮೀಕ್ಷೆಗೆ ನಾವು ಒಪ್ಪಿಗೆಯನ್ನು ಕೂಡ ನೀಡಿದ್ದೇವೆ. 90 ದಿನದೊಳಗೆ ಜಾತಿ ಗಣತಿ ಸಮೀಕ್ಷೆ ಮುಗಿಯಲಿದೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ.
ಅಂದ್ರೆ ಹೊಸದಾಗಿ ಮತ್ತೆ ಮಾಡ್ತೀರಾ ಸರ್?
ಸರ್ವೆ ಮಾತ್ರ, ಜಾತಿ ಸರ್ವೆ ಮಾತ್ರ. In principle the report is accepted. ಜಾತಿ ಗಣತಿ ರಿಪೋರ್ಟನ್ನು in principle it is accepted. ಆದರೆ ಹೊಸದಾಗಿ ಹಳೆ 2015-16ರಲ್ಲಿ ಎನುಮರೇಷನ್ ಆಗಿರೋದ್ರಿಂದ ಹೊಸ ಎನುಮರೇಷನ್ ಆಗಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ನಾವು ಕೂಡ ಒಪ್ಕೊಂಡಿದ್ದೀವಿ ಅದನ್ನು. ಇನ್ನೊಂದು ಒಬ್ಬರು ಈಗ ಹೇಗೆ ನಾವು SC ಎಳೆದು ಸರ್ವೆ ಮಾಡಿಸ್ತಾ ಇದ್ದೀವಿ, ಅದೇ ರೀತಿ ಇನ್ನೊಂದು ನಂಬರ್ಗೋಸ್ಕರ ಎನುಮರೇಷನ್ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಜಾತಿ ಗಣತಿಯ ಬಗ್ಗೆ ರಾಹುಲ್ ಗಾಂಧಿಯವರು ಧ್ವನಿ ಎತ್ತಿದ್ದಾರೆ. ಈಗಾಗಲೇ ಜಾತಿ ಗಣತಿ ವಿಚಾರದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆಯಾಗಿದೆಯಲ್ಲ, ಅದರ ಕುರಿತು ಚರ್ಚೆಗಳು ಕೂಡ ಶುರುವಾಗಿದೆ. ಸಿಎಂ ಡಿಸಿಎಂ ಜೊತೆಗೆ ಸಭೆ ಬಳಿಕ ಕೆಸಿ ವೇಣುಗೋಪಾಲ್ ಅವರು ಕೂಡ ಮಾತನಾಡಿದ್ದಾರೆ. ಅಸಮಾಧಾನ ತಣಿಸಲು ಮರು ಸಮೀಕ್ಷೆ ಅಗತ್ಯ ಇದೆ ಅನ್ಸಿದ್ರೆ ನಿಗದಿತ ಸಮಯದ ಒಳಗೆ ಸಿಎಂ ಮರು ಸಮೀಕ್ಷೆ ನಡೆಸಲಿ ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಕೂಡ ಹೇಳಿದ್ದಾರೆ.
Relating to the caste census which Karnataka government going to be discussed on 12th special cabinet. In caste census issue, Congress party is thinking that whatever Karnataka government has done on caste census, that has to be agreed in principle. But there are some apprehension from some section of the communities and people about the counting of the caste census. Since the caste census has done by the Karnataka government 10 years before, the data has been little bit old. Therefore, we are suggested to the Chief Minister, Congress party suggested to the Chief Minister, do a re-enumeration process within stipulated time, like 60 days, 70 days, 80 days, whatever Chief Minister and government is thinking, do a re-enumeration on these numbers. This is what we decided on caste census.
ಇನ್ನು ಜಾತಿ ಗಣತಿಯ ಕುರಿತು ರಾಹುಲ್ ಗಾಂಧಿಯವರು ಧ್ವನಿ ಎತ್ತಿದ್ದಾರೆ. ಪ್ರಧಾನಿಯವರು ಕೂಡ ಜಾತಿ ಗಣತಿ ಮಾಡಲು ಮುಂದಾಗಿದ್ದಾರೆ. ಕಾಂಗ್ರೆಸ್ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಅವರು ಜಾತಿ ಗಣತಿ ಕುರಿತಂತೆ ಮಾತನಾಡಿದ್ದಾರೆ. ಈಗಾಗಲೇ ತೆಲಂಗಾಣದಲ್ಲೂ ಕೂಡ ಜಾತಿ ಗಣತಿ ಮಾಡಿದ್ದಾರೆ. ಜಾತಿ ಗಣತಿ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಅನ್ನೋದರ ಕುರಿತು ಇಲ್ಲಿ ಬಿಕೆ ಹರಿಪ್ರಸಾದ್ ಅವರು ಮಾತನಾಡಿದರು.
ರಾಜಕೀಯವಾಗಿ ಮತ್ತು ಪಕ್ಷದ ವಿಚಾರವನ್ನು ಚರ್ಚೆ ಮಾಡಬೇಕಂದ್ರೆ ಪ್ರಮುಖವಾದ ಅಂಶ ಇಡೀ ದೇಶದಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಸತತವಾಗಿ ನಿರಂತರವಾಗಿ ಜಾತಿ ಗಣತಿ ಬಗ್ಗೆ ಕೂಗು ನೆಬ್ಸಿದ್ದಾರೆ. ಅದನ್ನು ನೋಡೇ ಪ್ರಧಾನಮಂತ್ರಿಗಳು ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧಿಕಾರ ಇರ್ತಕ್ಕಂಥ ತೆಲಂಗಾಣದಲ್ಲಿ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಮಾಡಬೇಕು. ಇದು ನಮ್ಮ ಪ್ರಣಾಳಿಕೆಯಲ್ಲೂ ಸಹ ಇತ್ತು. ಕರ್ನಾಟಕ ರಾಜ್ಯದ ನಾವು ಚುನಾವಣೆಗೆ ಹೋದಾಗ 2023ರಲ್ಲಿ ನಮ್ಮ ಪ್ರಣಾಳಿಕೆಯಲ್ಲೂ ಸಹ ಇತ್ತು. ಅದು ಚರ್ಚೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಹೇಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಸಿಎಂ ಮತ್ತು ಡಿಸಿಎಂಗೆ ಕಾಂಗ್ರೆಸ್ ಹೈಕಮಾಂಡ್ ಬುಲಾವ್ ಕೊಟ್ಟ ಬೆನ್ನಲ್ಲೇ ಸಾಕಷ್ಟು ಕುತೂಹಲ ಮನೆ ಮಾಡಿತ್ತು. ಯಾವ ವಿಚಾರದ ಕುರಿತು ಸಿಎಂ ಡಿಸಿಎಂ ಜೊತೆಗೆ ಚರ್ಚೆಯನ್ನ ಮಾಡಬಹುದು ಅಂತ ಹೇಳಿ ಪ್ರಮುಖವಾಗಿ ಸಭೆಯ ಚರ್ಚಿತ ವಿಚಾರವೇ ಜಾತಿ ಗಣತಿ ವರದಿಯ ಬಗ್ಗೆ ಆಗಿದೆ. ಏನೆಲ್ಲ ಚರ್ಚೆಯನ್ನ ಮಾಡಿದ್ದಾರೆ ರಾಹುಲ್ ಗಾಂಧಿಯವರು ಸೇರಿದಂತೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದ ನಾಯಕರು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಏನೆಲ್ಲ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ ಅಂತ ಜಾತಿ ಗಣತಿ ವರದಿ ಜಾರಿ ವಿಚಾರದಲ್ಲಿ?
ಮಧುಶ್ರೀ, ಪ್ರಮುಖವಾಗಿ ಮೊದಲನೇದಾಗಿ ಎರಡು ವಿಚಾರಗಳ ಬಗ್ಗೆ ಇವತ್ತು ಸಭೆಯಲ್ಲಿ ಏನು ಪ್ರಸ್ತಾಪ ಇರುವಂಥದ್ದು. ಮೊದಲನೇದಾಗಿ RCB ಏನು ವೇಳೆ ಈ ಒಂದು ದುರ್ಘಟನೆ ಕೂಡ ಪ್ರಸ್ತಾಪ ಆಗುತ್ತೆ. ಈಗ CM ಮತ್ತು DCM ನೇರವಾಗಿ ಏನು ರಾಹುಲ್ ಗಾಂಧಿ ಅವರು ಮತ್ತು ಖರ್ಗೆ ಅವರಿಗೆ ಮಾಹಿತಿ ನೀಡಿರುವಂಥದ್ದು. ಅಂದರೆ ಯಾವ ರೀತಿ ಕ್ರಮ ತಗೊಂಡ್ವಿ ಅಂದರೆ ಎರಡು ಕಡೆ ನಡೆದಂಥ ಏನು ಸಂದರ್ಭದಲ್ಲಿ ಏನೆಲ್ಲ ಅನಾಹುತ ಉಂಟಾಯಿತು, ಇದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಕೈ ತೆಗೆದುಕೊಳ್ಳೋದಂಥ ಏನು ಕ್ರಮಗಳ ಬಗ್ಗೆ ಅವರಿಗೆ ಹೇಳಿರುವಂಥದ್ದು. ಇದರ ಜೊತೆಗೆ ಅವರಿಗೆ ಏನು ಈಗಾಗಲೇ ಏನು ಸಾವನ್ನಪ್ಪಿರುವಂಥ ಗಾಯ ಏನು ಮೃತ ಕುಟುಂಬಸ್ಥರಿಗೆ ಪರಿಹಾರ ಆಗಿದ್ದಾಗಲಿ ಮತ್ತು ಏನು ಇಲ್ಲಿ ಮೇಲ್ನೋಟಕ್ಕೆ ಪೊಲೀಸ್ ಅಧಿಕಾರಿಗಳು ಮತ್ತು ಕೆಲ IAS ಅಧಿಕಾರಿಗಳನ್ನು ಕೂಡ ವರ್ಗಾವಣೆ ಮಾಡಿದ ಕೂಡ ಹೈಕಮಾಂಡ್ಗೆ ಸಂಪೂರ್ಣ ಮಾಹಿತಿ ನೀಡಿರುವಂಥದ್ದು. ಎರಡನೇದಾಗಿ ಇಲ್ಲಿ ಜಾತಿ ವಿಚಾರವಾಗಿ ಅಂದರೆ ಜಾತಿ ಗಣತಿ ಜಾರಿ ವಿಚಾರವಾಗಿ ಮೊದಲನೇದಾಗಿ ಒಂದು ಗಂಭೀರವಾದಂಥ ಚರ್ಚೆ ಕೂಡ ಆಗಿರುವಂಥದ್ದು. ಅಂದರೆ ಇದನ್ನು ಜಾರಿ ಮಾಡಬೇಕಾ ಬೇಡವಾ ಅನ್ನೋದು ಕೂಡ ಏನು ಸಾಕಷ್ಟು ಚರ್ಚೆ ಕೂಡ ಇರುವಂಥದ್ದು. ಅಂದರೆ ಈಗ ಸದ್ಯ ಹೈಕಮಾಂಡ್ ಹೇಳಿರೋ ಪ್ರಕಾರ ಈಗ ಮತ್ತೆ ಮರು ಒಂದು ಜಾತಿ ಸರ್ವೆ ಮಾಡೋದಕ್ಕೂ ಕೂಡ ಆದೇಶ ಕೂಡ ನೀಡಿರುವಂಥದ್ದು. CM Siddaramaiah ಕೂಡ ಈಗಾಗಲೇ ಹೇಳಿರುವಂಥದ್ದು. ಅಂದರೆ ಈಗ ಕಳೆದ 10 ವರ್ಷಗಳಂದರೆ 2015-16ರಲ್ಲಿ ನಡೆದಂಥ ಜಾತಿ ಗಣತಿ ಈಗ ಹಳೆಯದಾದ ಕಾರಣ ಈ ಒಂದು ವಿಚಾರಕ್ಕೆ ನಮ್ಮನ್ನು ಭೇಟಿ ಮಾಡಿಲ್ಲ ಅನ್ನೋದು ಕೂಡ ಒಂದಷ್ಟು ಜನಕ್ಕೆಲ್ಲ ಸಚಿವರಾಗಿರ್ಬೋದು ಮತ್ತು ಕೆಲವರೇನು ಮಠಾಧೀಶರು ಸೇರಿದಂತೆ ಸಾಕಷ್ಟು ಸಂಘ ಸಂಸ್ಥೆಗಳು ಈಗ ಈ ಒಂದು ಜಾತಿ ಗಣತಿಯನ್ನು ವಿರೋಧ ಕೂಡ ಮಾಡಿದರು. ಈ ಹಿನ್ನೆಲೆಯಲ್ಲಿ ಈಗ ಇವತ್ತು ಗಂಭೀರವಾದಂಥ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ನಡೆಸಿ ಮತ್ತೆ ಏನು 90 ದಿನಗಳ ಒಳಗಡೆ ಮತ್ತೆ ಒಂದು ಜಾತಿ ಗಣತಿ ನಡೆಸೋದಕ್ಕೆ ಅಂದರೆ ಜಾತಿ ಸರ್ವೆ ನಡೆಸೋದಕ್ಕೆ ಈಗ ಒಂದು ಒಪ್ಕೊಂಡಿದ್ದೀವಿ ಅನ್ನೋದು ಕೂಡ CM Siddaramaiah ಅವರು ಹೇಳಿಕೆ ಕೊಟ್ಟಿರುವಂಥದ್ದು. ಒಟ್ಟಾರೆ ಎರಡು ವಿಚಾರಗಳಂದರೆ RCB ಏನು ವಿಜಯೋತ್ಸವದಲ್ಲಿ ನಡೆದಂಥ ದುರ್ಘಟನೆ ಇರ್ಬೋದು, ಅದಕ್ಕೆ ಕೈಗೊಂಡ ಕ್ರಮಗಳಾಗಿರ್ಬೋದು, ಮತ್ತು ಯಾರೆಲ್ಲ ಲೋಪ ಆಗಿದೆ, ಮತ್ತು ನಮಗೆ ಎರಡು ಕಡೆ ಇದ್ದಂಥ ಕಾರ್ಯಕ್ರಮಗಳು ಕೂಡ ಏನೆಲ್ಲ ಅನಾಹುತ ಆಗಿತ್ತು, ಮತ್ತು ಸಾಕಷ್ಟು ರೀತಿಯಲ್ಲಿ ಚರ್ಚೆ ಆದಂಥ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಇವೆಲ್ಲ ಏನು ಮಾಹಿತಿ ನೀಡಿ ಇದ್ರ ಜೊತೆಗೆ ಜಾತಿ ಗಣತಿ ವಿಚಾರವಾಗಿ ಏನು ಗಂಭೀರವಾದಂಥ ಚರ್ಚೆ ನಡೆಸಿ ಮುಂದೆ ಏನು ಹೊಸದಾಗಿ ಜಾತಿ ಸರ್ವೆ ನಡೆಸೋದಕ್ಕೆ ತೀರ್ಮಾನ ಮಾಡಿದ್ದೀವಿ ಅನ್ನೋದು ಕೂಡ ಈಗ ಈ ಎರಡು ಒಂದು ನಿರ್ಧಾರವಾಗಿ ಈ ಒಂದು ಸಭೆಯಲ್ಲಿ ಪ್ರಸ್ತಾಪ ಆಗಿರುವಂಥದ್ದು.
ಓಕೆ,
ಮಧುಶ್ರೀ.
ಧನ್ಯವಾದ ಮಹೇಶ್ ತಮ್ಮ ಮಾಹಿತಿಗಾಗಿ.